Hi friends, welcome to our channel Vaishu putt kutumba volg. Friends ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವಂತೂ ಆರಾಮದೀವಿ ರೀ, ನೀವು ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ನಾನಿಲ್ಲಿ ಚಿಕನ ಕಬಾಬ ಮಾಡೋದು ತೋರ್ಸಕತ್ತೀನಿ ನೋಡಿರಿ. ನಾನಿಲ್ಲಿ ವಿತ್ ಬೋನ್ chiken ತೊಗೊಂಡೇನಿ ರೀ. ಮತ್ತು ಇದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟು ಹಾಕಾಕತ್ತೀನಿ. ಕಡಲೆ ಹಿಟ್ಟು ನಾನು ಇಲ್ಲಿ ಎರಡು ಟೇಬಲ್ ಸ್ಪೂನ್ದಷ್ಟು ಹಾಕೇನಿ ನೋಡಿರಿ. ಇದು ಅರ್ಧ ಕೆ ಜಿ chiken ಐತಿ. ನಾನು ಒಂದು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೋತೀನಿ, ಆಮೇಲೆ ಮತ್ತೊಂದು ಸ್ವಲ್ಪ ತ ಫ್ರೈ ಮಾಡಿ ಇಟ್ಕೋತೀನಿ. ಹಾಗಾಗಿ ಒಮ್ಮೆಲೆ ಸ್ಟೋರ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಚಲೋ ಇರ್ತೈತೆ ಅಂತೇಳಿ, ಮಾರನೇ ದಿನ ಮಾಡಕ್ಕೆ ಬರ್ತೈತೆ ಅಂತೇಳಿ ನಾನೇನು ಮಾಡಕತ್ತೀನಿ, ಸ್ವಲ್ಪ ಹೆಚ್ಚಿಗೆನ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋತೀನಿ ರೀ. ಮತ್ತು ಇಲ್ಲಿ ನಾನು ಕಡಲೆ ಹಿಟ್ಟು ಹಾಕೇನಿ ನೋಡಿರಿ ಎರಡು ಟೇಬಲ್ ಸ್ಪೂನು. ಮತ್ತು ಸ್ವಲ್ಪ ಗರಂ ಮಸಾಲ ಹಾಕೇನಿ ರೀ, ಮತ್ತೊಂದು ಸ್ವಲ್ಪ ಅರಿಶಿನ ಹಾಕೇನಿ ಫ್ರೆಂಡ್ಸ. ಮತ್ತು ಉಪ್ಪು ಹಾಕೇನಿ ನೋಡಿರಿ ರುಚಿಗೆ ತಕ್ಕಷ್ಟು. ಈಗಂತೂ ಮಾರ್ಗಶಿಷ್ಟ ಮಾರ್ಗಶಿಷ್ಯ ಸ್ಟಾರ್ಟ್ ನೋಡಿರಿ. ಈಗ ನಾವು ಒಂದು ತಿಂಗಳು ಏನೂ ತಿನ್ನಂಗಿಲ್ಲ. ಆಮೇಲೆ ನೆಕ್ಸ್ಟ್ ಡಿಸೆಂಬರ್ ಎಂಡಿಗೆ, ಹಾಂ ಡಿಸೆಂಬರ್ ಎಂಡ್ ಆಗ್ತೈತೆ ನೋಡಿರಿ, ಅವಾಗ ತಿನ್ನೋದ್ರಿ ನಾವು. ಯಾಕಂದ್ರೆ ಮಾರ್ಗಶಿರ್ಷ ಒಂದು ತಿಂಗಳು ಏನು ನಾನ್ ವೆಜ್ ತಿನ್ನಂಗಿಲ್ಲ ರೀ. ಮಾರ್ಗಶೀರ್ಷ ಪೂಜೆ ಮಾಡ್ತೀನಿ ನಾನು, ಹಾಗಾಗಿ ಲಕ್ಷ್ಮೀ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿರಿ, ನಾನು ಉಪ್ಪು ಹಾಕಿದ ಮೇಲೆ ಒಣ ಖಾರ ಹಾಕೀನಿ. ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ನಾವು ಒಣ ಖಾರ ಹಾಕಬೇಕಾಗ್ತೈತಿ. ಮತ್ತು ನಾನು ಸ್ವಲ್ಪ ಮೊಸರು ಹಾಕಾಕತ್ತೀನಿ ಒಂದು ಟೇಬಲ್ ಸ್ಪೂನ್ದಷ್ಟು. ಫ್ರೆಂಡ್ಸ್, ನಮ್ಗೆ ಹೆಚ್ಚು ಸ್ವಲ್ಪ ಮೊಸರು ಹುಳಿ ಇತ್ತಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ, ಯಾಕಂತಂದ್ರೆ ನಾನು ಇದ್ರೊಳಗೆ ಲಿಂಬು ಹಿಂಡಾಕಿದ್ದೀನಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡಿರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಇದು ಅಂಗಡಿ ಒಳಗಿಂದ ಪ್ಯಾಕೆಟ್ ಒಳಗೆ ಸಿಗುತ್ತೆ ನೋಡಿರಿ, ಅದು ಇದು ಮನೆಯೊಳಗಿಂದ ಅಲ್ರಿ. ಇದು ನೋಡಿದ್ರೆ ನಂಗೆ ಗೊತ್ತಾಗ್ತೈತಿ ಇದು ಯಾವ ಕಲರ್ ಐತಿ ಅಂಥೇಳಿ. ಅಂದ್ರೆ ಇದು ಅಂಗಡಿ ಒಳಗಿಂದ ಐತೆ ನೋಡಿರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ. ಒಂದು ಟೀ ಸ್ಪೂನ್ದಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ ರೀ ನಾನಿಲ್ಲಿ. ಮತ್ತು ಅರ್ಧ ಹೋಳಿನಷ್ಟು ಲಿಂಬು ರಸ ಹಿಂಡ್ಕೋತೀನಿ ರೀ ನಾನು ಇದಕ್ಕೆ. ಲಿಂಬು ರಸ ಹಿಂಡೋದ್ರಿಂದ ಟೇಸ್ಟಿಯಾಗಿ ಚಿಕೆನ್ ಕಬಾಬ ಮಸ್ತಾಗಿ ಬರ್ತಾವೆ ರೀ. ಹಾಗಾಗಿ ಲಿಂಬು ರಸ ಹಿಂಡಾಕತ್ತೀನಿ ನೋಡಿರಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ ಚಾನಲ್ ಮಾಡ್ಕೋರಿ. ಮತ್ತು ಸಬ್ಸ್ಕ್ರೈಬ್ ಬಟನ್ ಹತ್ರನ ಒಂದು ಬೆಲ್ ಬಟನ್ ಬರ್ತೈತಿ, ಆಲ್ ಅಂದರೆ ಕ್ಲಿಕ್ ಮಾಡ್ಕೋರಿ. ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾ ಮತ್ತು ನಿಮಗೂ ನೋಡೋಕೆ ಚಲೋ ಆಗ್ತೈತಿ ಮತ್ತು ನನಗೊಂದು ಸಪೋರ್ಟ್ ಸಿಕ್ಕಂಗೆ ಆಗ್ತೈತಿ. ಇಲ್ಲಿ ನಾನು ಲಿಂಬು ರಸ ಹಿಂಡೆ ನೋಡಿರಿ. ಮತ್ತು ಇದನ್ನು ಇದೆಲ್ಲ ಏನು ಡ್ರೈ ಇದ್ದಾಗ ಎಲ್ಲ ಕ್ಲೀನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ ರೀ ಇದನ್ನು. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ನಾನು ಒಂದು ಎಗ್ ತೊಗೊಂಡೇನಿ. ಇದು ನೋಡಿರಿ, ಇಲ್ಲಿ ನಾನು ಬಿಳಿ ಇದು ಹಳದಿ ಕಲರ್ದ ತೆಗೆದ ಬಿಳಿ ಕಲರ್ದ ಅಷ್ಟು ಹಾಕೀನಿ ನೋಡಿರಿ. ಎಗ್ ವೈಟ ಇದಕ್ಕೆ ಹಾಕೀನಿ. ಅದು ಹಳದಿ ಕಲರ್ ತೆಗೆದು ಬಿಡ್ರಿ, ಯಾಕಂದ್ರೆ ಅಷ್ಟು ಸರಿ ಆಗಂಗಿಲ್ಲ. ಎಗ್ ವೈಟ್ ಅಷ್ಟೇ ಇದಕ್ಕೆ ಹಾಕ್ರಿ. ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಕತ್ತೇನೆ ನೋಡಿರಿ ನಾನಿಲ್ಲಿ.
ಫ್ರೆಂಡ್ಸ್, ಇಲ್ಲಿ ಮಿಕ್ಸ್ ಮಾಡ್ಕೊಂಡು ಒಂದು ಅರ್ ಇದು ಇಲ್ಲಿ ಮಿಕ್ಸ್ ಮಾಡ್ಕೊಂಡು ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಡ್ಬೇಕಾಗ್ತೈತಿ. ಆಮೇಲೆ ನಮ್ಗೆ ಡೀಪ್ ಫ್ರೈ ಮಾಡ್ಕೊಂಡ್ರೆ ಆತು ನೋಡಿರಿ. ಇಲ್ಲಿ ಡೀಪ್ ಫ್ರೈ ಮಾಡೋಕ್ಕೋಸ್ಕರ ಎಣ್ಣೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಗ್ಯಾಸ ಇಟ್ಟು ಎಣ್ಣೆ ಕಾದೈತೆ ನೋಡಿರಿ. ಮತ್ತು ನಾನೀಗ ಡೀಪ್ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಬ್ರೌನ್ಶ್ ಕಲರ್ ಆಗೋ ಥರ ಡೀಪ್ ಫ್ರೈ ಮಾಡ್ಕೋಬೇಕಾಗ್ತೈತಿ. ಆಮೇಲೆ ನಾವು ಏನು ಡೀಪ್ ಫ್ರೈ ಮಾಡ್ಬೇಕಾದ್ರೂ ಭಾಳ ಏನು ಜೋರು ಇಡೋದು ಅವಶ್ಯಕತೆ ಇಲ್ಲ ರೀ. ಗ್ಯಾಸ ಸಣ್ಣ ಇಟ್ರೂ ಓಕೆ ರೀ. ಯಾಕಂತಂದ್ರೆ ಒಳಗಿಂದೆಲ್ಲ ಡೀಪ್ ಫ್ರೈ ಚಲೋ ಆಗ್ತಾವೆ ರೀ. ಇಲ್ಲಂತಂದ್ರೆ ನಾವು ಸ್ಪೀಡ್ ಇಟ್ಟು ಅಂತಂದ್ರೆ ಇದು ಗ್ಯಾಸಿನ ಉರಿ ಏನಾಗ್ತಾವೆ, ಭಾಳ ಮ್ಯಾಲಿಂದೆಲ್ಲ ಹುರಿದಾರಗತೆ ಕಾಣಿಸ್ತಾವೆ ರೀ, ಫ್ರೈ ಆದಾರಗತೆ ಕಾಣಿಸ್ತಾವೆ. ಮತ್ತು ಅಷ್ಟು ಸರಿ ಆಗಂಗಿಲ್ಲ, ಒಳಗಿಂದ ಏನೂ ಬೇಯ್ದಿರಂಗಿಲ್ಲ. ಹಾಗಾಗಿ ಸ್ವಲ್ಪ ಸಣ್ಣ ಉರಿಯಾಗ ಇಡ್ರಿ. ಆಮೇಲೆ ಡೀಪ್ ಫ್ರೈ ಮಾಡಿರಿ. ಫ್ರೆಂಡ್ಸ, ಮನೆಯೊಳಗೆ ಇರೋವಂಥದ್ದು ಏನು ಸಾಮಗ್ರಿಗಳು ಇರ್ತಾವೆ ನೋಡಿರಿ, ಅದ್ರಲ್ಲಿ ನಾನು ಇಲ್ಲಿ ಚಿಕನ್ನ ಕಬಾಬ ಮಾಡಿ ತೋರ್ಸಕತ್ತೇನೆ ನೋಡಿರಿ. ಯಾಕಂತಂದ್ರೆ ಇದ್ರೊಳಗೆ ನಾನು ಕಾರ್ನ್ಫ್ಲೋರ್ ಅದು ಹಾಕಿಲ್ಲ. ಮತ್ತು ನಮ್ಗೆ ಅಷ್ಟು ಇನ್ನೂ ಭಾಳ ಕ್ರಿಸ್ಪಿ ಬೇಕಪ್ಪ ಅನ್ನಿಸ್ತಂದ್ರೆ ಅಕ್ಕಿ ಹಿಟ್ಟು ನಾವು ಹಾಕೋಬಹುದು ರೀ ಇದಕ್ಕೆ. ನೋಡ್ಬೋದು ರೀ, ನಾನು ಒಂದು ಸ್ವಲ್ಪ ಮಾಡೇನಿ, ಮತ್ತೊಂದು ಸ್ವಲ್ಪ ತೆಗೆದಿಟ್ಟೇನಿ. ಜಸ್ಟ್ ನಮ್ಗೆ ಇಷ್ಟ ಆದ್ರೆ ಸಾಕಂತೇಳಿ. ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ರೀತಿ ಸಿಂಪಲಾಗಿ ನೀವು ಚಿಕನ್ ಕಬಾಬ್ ಮಾಡ್ಕೊಂಡಾದ್ಮೇಲೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಅನಿಸ್ತು ಅಂತ ಹೇಳಿ. Friends, thank you, thank you for support, thank you for watching, bye.